ನಗರದಲ್ಲಿರುವ ಬಡವರಲ್ಲಿ ಶೇಕಡ ತೊಂಬತ್ತು ಜನರಿಗೆ ಆಸ್ತಿನೂ ಇಲ್ಲ, ಜಮೀನು ಇಲ್ಲ, ಮನೆಯೂ ಇಲ್ಲ, ಉದ್ದಿಮೆನೂ ಇಲ್ಲ. ಅವರಿಗೆ ಅವರು ವಲಸೆ ಕಾರ್ಮಿಕರು. ಅದು ಒಂದ್ ಕಡೆ ಏನೋರಿಗೆ ಬಾಡಿಗೆ ಮನೆಯಲ್ಲಿ ಬದುಕುವಂತ ಜನ ತೊಂಬತ್ತು ಪರ್ಸೆಂಟ್. ಅಂದ್ರೆ ಈ ದೇಶದ ಎಂಬತ್ತು ಪರ್ಸೆಂಟ್ ಜನರಿಗೆ ಅಪ್ಲೈ ಆಗುತ್ತೆ. ಅಪ್ಲೈ ಆದವ್ರ ಕತೆ, ಆಸ್ತಿ ಯಾರ ಹೆಸರಲ್ಲಿರುತ್ತೆ?
ಅಜ್ಜನ ಹೆಸರೇ ತಂದೆ.
ಅಜ್ಜನ ಹೆಸರಲ್ಲಿ, ತಂದೆಯ ಹೆಸರಲ್ಲಿ, ಗಂಡನ ಹೆಸರಲ್ಲಿ, ಮಗನ ಹೆಸರಲ್ಲಿ, ನಿಮ್ಮ ಹೆಸರಲ್ಲಿ. ನಮ್ಮ ಅಪ್ಪನ ಹತ್ರ ಆಸ್ತಿ ಇದೆ ಅಂತಂದ್ರೆ ನೀವು ನಾಗರಿಕರು ಅಂತ ಒಪ್ಪಲ್ಲ ಮೋದಿ. ನನ್ನ ಗಂಡ ಲಕ್ಷಾಂತರ ಕೋಟಿ ರೂಪಾಯಿ ಮಾಲೀಕ ಅಂತ ಅಂದ್ರೆ ನೀನ್ ನಾಗರಿಕ, ನಿನ್ನ ಹತ್ರ ಎಷ್ಟಿದೆ, ನಿನ್ನ ಹೆಸರಲ್ಲಿ ಆಸ್ತಿ ಇದೆಯಾ? ನಮ್ಮಪ್ಪ ಆಸ್ತಿ ಅಂತ ಅಂದ್ರೆ ನನ್ನನ್ನು ಒಪ್ಪಲ್ಲ, ನನ್ನ ಹೆಸರಲ್ಲಿ ಆಸ್ತಿ ಇದೆಯಾ? ಇದು ಈ ದೇಶದ ವಾಸ್ತವ. ಹೆಣ್ಣನ್ನ ಸಮಾನ ಹಕ್ಕುದಾರರು ಅಂತ ಅಂದ್ಬಿಟ್ಟು ನಾವು ಭಾವಿಸ್ತಾನೆ ಇಲ್ಲ. ಇದು ಸಮಾಜದ ಪೇಟ್ರಿಯಾರ್ಕಿಯ ವಾಸ್ತವ, ಹೌದಾ ಇಲ್ಲ? ಈ ದೇಶದಲ್ಲಿ ಹೆಣ್ಮಕ್ಳ ಪರಿಸ್ಥಿತಿ ಒಂಚೂರು ಹಿಂದೆ ಹೋಗಿ ಅರ್ಥ ಮಾಡ್ಕೊಳ್ಳಿ. ನಲವತ್ತು ವರ್ಷಕ್ಕೆ ಮುಂಚೆ, ಹದಿನೆಂಟು ವಯಸ್ಸು ಮುಗಿಯಕ್ ಮುನ್ ತುಂಬಕ್ ಮುಂಚೆ ಮದುವೆ ಆಗಿ ಬಂದ್ಬಿಟ್ರೆ, ಎಸ್ ಎಲ್ ಸಿ ಓದಿಲ್ಲ, ಗ್ರಾಮ ಪಂಚಾಯತಿಯಲ್ಲಿ ತವರಲ್ಲಿ ಹೆಸರಿಲ್ಲ, ಇಲ್ಲಿ ಆಸ್ತಿ ಇಲ್ಲ, ನಾನು ಬದುಕಿರೋದಕ್ಕೆ ಯಾವುದು ಬದುಕಿರೋದಕ್ಕೂ ಏನು ಗ್ಯಾರಂಟಿ ಇಲ್ಲ, ಸತ್ತೋದಕ್ಕೂ ಗ್ಯಾರಂಟಿ
ಸತ್ತದ.
ಏನ್ ಕತೆ? ಇನ್ಫ್ಯಾಕ್ಟ್ ಹೊರಗುಡಲ್ ಹೊರಗಿಡಲ್ಪಡ್ತಿರುವಂತಹ ಬಹುಸಂಖ್ಯಾತರಲ್ಲಿ ಎಲ್ಲಾ ಜಾತಿ ಧರ್ಮದ ಮಹಿಳೆಯರು ಜಾಸ್ತಿ ಇರೋದಕ್ಕೆ ಕಾರಣ ಏಳನೇ ಏಳನೇ ಎಂಟನೇ ಏಳನೇ ಫಾರೆಸ್ಟ್ ರೈಟ್ಸ್ ಆಕ್ಟ್ ಅಲ್ಲಿ ನಿಮಗೆ ಅರಣ್ಯ ಜಮೀನು ಇರುತ್ತೆ. ಅದು ಆದಿವಾಸಿಗಳ ಅನ್ವಯ ಆಗೋದು. ಆದಿವಾಸಿಗಳ ಕಥೆ ಏನು? ಫಾರೆಸ್ಟ್ ರೈಟ್ಸ್ ಆಕ್ಟ್ ಎರಡ್ ಸಾವಿರದ ಆರರಲ್ಲಿ ಬಂತು. ಎರಡ್ ಸಾವಿರದ ಆರರಲ್ಲಿ ಫಾರೆಸ್ಟ್ ರೈಟ್ಸ್ ಆಕ್ಟ್ ಪ್ರಕಾರ ಮನವಿ ಸಲ್ಲಿಸಿದಂತ, ಕರ್ನಾಟಕ ಉದಾಹರಣೆ ಹೇಳ್ತೀನಿ, ಮನವಿ ಸಲ್ಲಿಸಿದಂತ ಶೇಕಡ ಎಂಬತ್ತು ಮನವಿಗಳು ತಿರಸ್ಕಾರಕ್ಕೊಳಪಟ್ಟಿವೆ. ಕೃಷ್ಣ ಬೈರೇಗೌಡರ ಮುಂದೆ ಇವತ್ತಿಗೂ ಮೂವತ್ತೆರಡು ಲಕ್ಷ ಅರ್ಜಿಗಳಿದ್ದಾವೆ, ಭೂಮಿ ಮತ್ತು ವಸತಿ ಆದಿವಾಸಿ ಜಮೀನು ಕೊಡಿ ಅಂತ. ಆದಿವಾಸಿಗಳಲ್ಲಿ ಶೇಕಡ ಎಂಬತ್ತೈದು ಜನರು ಅನ್ವಯ. ಎಂಟನೇದು, ಸರ್ಕಾರದ ಯಾವುದಾದರೂ ಪ್ರಾಧಿಕಾರ ನೀವು ಇಂಥ ಮನೆಯಲ್ಲಿ ವಾಸ ಮಾಡುತ್ತಿದ್ದೀರಾ ಅಂತ ಒಂದು ಡಾಕ್ಯುಮೆಂಟ್ ಕೊಟ್ಟಿರ್ಬೇಕಂತೆ. ನನಗೆ ಗೊತ್ತಿರೋಂಗೆ ಆ ಥರ ಡಾಕ್ಯುಮೆಂಟ್ ಕರ್ನಾಟಕದಲ್ಲಿ, ಬೇರೆ ಯಾವುದೋ ರಾಜ್ಯದಲ್ಲಿ ಇದ್ರು ಗೊತ್ತಿಲ್ಲ, ಅದು ನಮಗೆ ಅನ್ವಯ ಆಗಲ್ಲ. ಒಂಬತ್ತನೇದು, ನಿರ್ದಿಷ್ಟವಾಗಿ ಸರ್ಕಾರ ನಿಮ್ಗೆ ಯಾವ್ದಾದ್ರು ಜಾತಿ ಪ್ರಮಾಣ ಪತ್ರ ಕೊಟ್ಟಿದ್ರೆ ಅದಾಗುತ್ತಂತೆ. ಸುಮಾರಷ್ಟು ಜನಕ್ಕೆ ಅದಾಗಿರುವಂಥದ್ದು ಬಹಳ ಕಷ್ಟ ಇದೆ. ಹನ್ನೊಂದು, ಸರ್ಕಾರ ನಿಮ್ಗೇನಾದ್ರು ಆಶ್ರಯ ಪತ್ರಗಳು, ಆಶ್ರಯ ಮನೆ ಇದೇನಾದ್ರು ಕೊಟ್ಟಿದ್ರೆ ಅದೆಷ್ಟು ಜನ ಕೊಟ್ಟಿದ್ದಾರೆ ಅನ್ನೋದು ನಮ್ಗೆ ಗೊತ್ತಿದೆ. ಆಯ್ತು, ಹನ್ನೊಂದು ಡಾಕ್ಯುಮೆಂಟು ಎಷ್ಟು ಜನ ಹತ್ರ ಕೈ ಎತ್ತಿ? ಹನ್ನೊಂದರಲ್ಲಿ ಒಂದು ಡಾಕ್ಯುಮೆಂಟ್ ಇರಬೇಕು.
ನೂರೈವತ್ತು ಜನ ಇರುವ ಈ ಹಾಲಿನಲ್ಲಿ ಹದಿನೈದರಿಂದ ಹದಿನಾರು ಪರ್ಸೆಂಟ್ ಜನ ಕೈ ಎತ್ತಾ ಇದ್ದೀವಿ. ಭಾರತದ ಪರಿಸ್ಥಿತಿ ಏನು ಅಂತ ಅರ್ಥ ಮಾಡ್ಕೊಳ್ಳಿ. ಇದು ಕರ್ನಾಟಕದ ಬಿಜಾಪುರದ ಬಗ್ಗೆ ಮಾತಾಡ್ತಿದ್ದೀನಿ ನಾನು. ಮಧ್ಯಪ್ರದೇಶ, ರಾಜಸ್ಥಾನ, ಬಿಹಾರ ಅತ್ಯಂತ ಹಿಂದುಳಿದ ರಾಜ್ಯಗಳಲ್ಲಿ ಅಲ್ಲಿಯ ಪರಿಸ್ಥಿತಿ ಅರ್ಥ ಮಾಡಿ ಛತ್ತೀಸ್ಗಢ. ನೀವು ಡಾಕ್ಯುಮೆಂಟ್ ಕೊಡಕ್ಕಾಗೋದಿಲ್ಲ. ಕೊಡಕ್ಕಾಗೋದಿಲ್ಲ ಅಂದಾಗ ಒಂದು ಚರ್ಚೆ ಬಂತು ಸುಪ್ರೀಂ ಕೋರ್ಟ್. ಬಿಹಾರದ ಚುನಾವಣೆ ನಡೀತಿರ್ಬೇಕಾದ್ರೆ ಕನಿಷ್ಠ ಪಕ್ಷ ಆಧಾರನಾದ್ರೂ ಒಪ್ಕೊಳ್ಳಿ, ಎಲ್ಲರಿಗೂ ಸಾಮಾನ್ಯವಾಗಿರೋದು ಆಧಾರ ಅಲ್ವಾ, ಆಧಾರ ಒಪ್ಕೊಳ್ಳಿ ಅಂತ. ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದ್ರೆ ಅದರ ಹಿಂಬದಿನಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಏನಪ್ಪಾ ಅಂದ್ರೆ, Aadhaar is a guarantee for your identity and not your citizenship. ನಿಮ್ಮ ಗುರುತಿಗೆ ಖಾತರಿ ಹೊರತು ನಿಮ್ಮ ನಾಗರಿಕತ್ವಕ್ಕೆ ಖಾತರಿ ಇಲ್ಲ ಅಂತ ಬರೆದಿದ್ದಾರೆ. ನೀವು ಏನ್ ಕೊಡ್ಬೇಕು? ನಾವು ಎಪ್ಪತ್ತೈದು ವರ್ಷದಿಂದ ನಾವು ಬದುಕಿರೋದೇ ನಾವು ಸುಳ್ಳಾದ್ರೆ, ಹದಿನೆಂಟು ಲೋಕಸಭಾ ಚುನಾವಣೆಗಳಲ್ಲಿ ಓಟ್ ಹಾಕಿರೋದೇ ಸುಳ್ಳ, ಹದಿನಾರು ಶಾಸನಸಭಾ ಚುನಾವಣೆಗಳಲ್ಲಿ ಓಟ್ ಹಾಕಿರೋದೇ ಸುಳ್ಳ. ಡಾಕ್ಯುಮೆಂಟ್ ಇಲ್ಲದೆ ಇರೋದು ನನ್ನ ತಪ್ಪ, ನಿಮ್ಮ ತಪ್ಪ? ನಿಮ್ಮ ಅಂದ್ರೆ ಸರ್ಕಾರದ ತಪ್ಪ. ಡಾಕ್ಯುಮೆಂಟ್ಗಳ ಅಗತ್ಯವಿಲ್ಲದೆ ನನ್ನ ಬದುಕನ್ನ ನಾನು ಸಾಗಿಸ್ತಿದ್ರೆ ಆಟದಿಂದ ಬಿದ್ದವ್ರನ್ನ ದಲಿತ ವೆಂಕಟೇಶ್ವರು ಅಂತ ಅದನ್ನೇ ಒಂದು ಅಪರಾಧ ಮಾಡಿ ಈಗ ಹೆಂಗ್ ಕೇಳ್ತೀರಿ ನೀವು? ಈ ಪ್ರಶ್ನೆ ಎಲ್ಲ ಬಂದಾಗ ಸುಪ್ರೀಂ ಕೋರ್ಟ್ ಸೆಪ್ಟೆಂಬರ್ ಎಂಟನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿನಲ್ಲಿ ಆಧಾರನ್ನ ಹನ್ನೆರಡನೇ ದಾಖಲೆಯಾಗಿ ಮತಪಟ್ಟಿಯಲ್ಲಿ ಪರಿಷ್ಕರಣೆ ಮಾಡುವುದಕ್ಕೆ ಪರಿಗಣಿಸತಕ್ಕದ್ದು. ಎರಡು ವಿಷಯ. ಚಪ್ಪಾಳೆ ತಟ್ಟಬೇಡಿ ಪ್ಲೀಸ್, ಕತೆ ಮುಗಿದಿಲ್ಲ. ಪಿಕ್ಚರ್ ಅಭಿ ಬಾಕಿ ಹೈ, ಪಿಕ್ಚರ್ ಬಹುತ್ ಬಾಕಿ. ಆದೇಶ ಕೊಟ್ಟರು. ಏನಂತ ಆದೇಶ ಕೊಟ್ಟರು? ಒಂದು ಒಪ್ಕೊಂಡ್ರು, ಹೌದೌದು ಇದು ಸಿಟಿಜನ್ಶಿಪ್ಗೆ ಗ್ಯಾರಂಟಿ ಅಲ್ಲ, ಆದ್ರೆ ಬಿಹಾರದಲ್ಲಿ ಮತಪಟ್ಟಿನಲ್ಲಿ ಸೇರಿಸುವುದಕ್ಕೆ ಅಥವಾ ಕಿತ್ತಾಕುವುದಕ್ಕೆ ಆಧಾರವನ್ನು ಪರಿಗಣಿಸಿ ಮತ್ತು ಹನ್ನೆರಡನೇ ದಾಖಲೆಯಾಗಿ ಪರಿಗಣಿಸಿ. ಈಗ ಹನ್ನೊಂದಲ್ಲ ಹನ್ನೆರಡು ಅಂತ. ಬಿಹಾರದಲ್ಲಿ ಸುಪ್ರೀಂ ಕೋರ್ಟ್ನ ಆದೇಶ ಸೆಪ್ಟೆಂಬರ್ ಎಂಟಿಗೆ ಬಂದರೂ ಕೂಡ ಹಲವಾರು ಜಿಲ್ಲೆಗಳಲ್ಲಿ ಬಿಜೆಪಿ ಅತಿ ದೊಡ್ಡ ಪ್ರಚಾರ ಮಾಡಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಪರಿಗಣಿಸಿ ಹೇಳಿಲ್ಲ, ಹನ್ನೆರಡನೇ ದಾಖಲೆಯಾಗಿ ಹೇಳಿಲ್ಲ, ನಾವು ಯಾವ ಕಾರಣಕ್ಕೆ ಇದನ್ನು ಒಪ್ಕೊಳ್ಳೋಣ ಅಂತ ಬಿ ಎಲ್ ಒ ಒಪ್ಪಲೇ ಇಲ್ಲ. ಈಗ ಕರ್ನಾಟಕದಲ್ಲಿ ನಾನಾಗಲೇ ಹೇಳಿದೆ, ಕರ್ನಾಟಕದ ಸರ್ಕಾರ ಚುನಾವಣಾ ಮುಖ್ಯ ಚುನಾವಣಾ ಆಯುಕ್ತರ ಕಚೇರಿ ಅರವತ್ನಾಲ್ಕು ಪುಟಗಳ ಒಂದು ಕಿರು ಪುಸ್ತಕವನ್ನು ತಂದಿದೆ S I R. S I R ಬಗ್ಗೆ ಹನ್ನೆರಡು ದಾಖಲೆಗಳನ್ನ ಪಟ್ಟಿ ಮಾಡುತ್ತೆ. ಹನ್ನೆರಡನೇ ದಾಖಲೆಯಾಗಿ ಆಧಾರನ್ನ ಪ್ರಸ್ತಾಪ ಮಾಡುತ್ತೆ. ಆಧಾರ್ ಕೆಳಗಡೆ ಏನ್ ಬರೆದಿದ್ದಾರೆ ಅಂದ್ರೆ, ಆಧಾರನ್ನ ನಾಗರಿಕತ್ವದ ದಾಖಲೆಯಾಗಿ ಪರಿಗಣಿಸುವುದಿಲ್ಲ. ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ? ಸುಪ್ರೀಂ ಕೋರ್ಟ್ ಅಲ್ಲಿ ಚುನಾವಣಾ ಆಯುಕ್ತರು ಏನ್ ಹೇಳಿದ್ದಾರೆ? ನಾವು ಏನ್ ಮಾಡ್ತಾ ಇದ್ದೀವಿ? ನಾಗರಿಕತ್ವ ಪರಿಶೀಲನೆ ಮಾಡ್ತಿದ್ದೀವಿ. ಸ್ಪಷ್ಟವಾಗಿ ಹೇಳಿದ್ದಾರೆ ಅವರು, ನಾವು ಮತಪಟ್ಟಿ ಪರಿಷ್ಕರಣೆ ಮಾಡ್ತಿಲ್ಲಪ್ಪ, ನಾವು ಮಾಡ್ತಿರೋದೇನನ್ನ ನಾಗರಿಕತ್ವ ಪರಿಶೀಲನೆ. ನಾಗರಿಕತ್ವ ಪರಿಶೀಲನೆ ಮಾಡುವುದಕ್ಕೆ ಆಧಾರ್ ಕಾರ್ಡ್ ಬಳಕೆ ಆಗುವುದಿಲ್ಲ ಅಂತ ಸ್ಪಷ್ಟವಾಗಿ ಯಾವ ಸರ್ಕಾರ ಸೇರಿಸಿರೋದು?
ವ್ಯಾಲಿಡ್.
ಕರ್ನಾಟಕದಲ್ಲಿ ಯಾವ ಸರ್ಕಾರ?
ಕಾಂಗ್ರೆಸ್ ಸರ್ಕಾರ.
ಸನ್ಮಾನ್ಯ ಸಿದ್ದರಾಮಯ್ಯನವರು ಎಸ್ I R ಬಗ್ಗೆ ನಾನು ರಾಜಕೀಯ ಮಾಡಲ್ಲ ಅಂತ ಹೇಳಿಕೆ ಬೇರೆ. ಸೊ ಹೀಗಾಗಿ ಈ ಹನ್ನೆರಡು ದಾಖಲೆಗಳು ಕೂಡ ಈ ದೇಶದ ಅತ್ಯಂತ ತುಳಿತಕ್ಕೊಳಗಾದಂಥ ಜನ, ಎಪ್ಪತ್ತೈದು ವರ್ಷ ಆದರೂ ಕೂಡ ಸ್ಥಿರವಾದ ಬದುಕನ್ನ ಕಂಡುಕೊಳ್ಳಕ್ಕಾಗದಂಥ ಜನ, ವಿಶೇಷವಾಗಿ ದಲಿತರು, ಆದಿವಾಸಿಗಳು ಕೊಡಕ್ಕಾಗೋದಿಲ್ಲ. ಕೊಟ್ಟರೂ ಕೂಡ ಮುಸ್ಲಿಮರನ್ನ ಬಿಡೋದಿಲ್ಲ. ವಿಷಯ ಏನಿವಾಗ, ನಮ್ಮ ಹತ್ರ ಇರೋದನ್ನ ಅವರು ಒಪ್ಪಲ್ಲ, ಅವ್ರು ಕೇಳೋದು ನಮ್ಮ ಹತ್ರ. ಚೆಸ್ ಅಲ್ಲಿ ಒಂದು ಬರುತ್ತೆ, ಕ್ಯಾಶ್ ಟ್ವೆಂಟಿ ಟೂ ಸಿಚುವೇಶನ್ ಅಂತ. ಅವ್ರು ಕೇಳೋದು ನಮ್ಮ ಹತ್ರ ಇರೋದು. ನೀವು ಏನಾದ್ರೂ ಕೊಟ್ಟು ಬಿಟ್ರೆ ಹೊಸದಾಗಿ ಇನ್ನೊಂದು ಮಾಡ್ತಾರೆ. ಈ ಉದಾಹರಣೆಗೆ ಈ ಡಾಕ್ಯುಮೆಂಟ್ ಎಲ್ಲ ನೀವು ಕೊಟ್ರಿ, ಒಂದು ತಿಂಗಳೊಳಗಡೆ ನೀವು ತಗೊಂಡೋಗಿ ಕೊಟ್ರಿ. ಒಂದು ತಿಂಗಳ ಆದ ನಂತರದಲ್ಲಿ ಎಸ್ I R ನ ಎರಡನೇ ಹಂತ ಶುರು ಆಗುತ್ತೆ. ಅದು ಕ್ಲೈಮ್ಸ್ ಅಂಡ್ ಅಬ್ಜೆಕ್ಷನ್ಸ್ ಅಂತ ಅಂತೇಳಿ ಇ ಆರ್ ಅಂತ ಇರ್ತಾರೆ, ಎಲೆಕ್ಟ್ರಲ್ ರಿಜಿಸ್ಟರ್ ಆಫೀಸರ್ ಅಂತೇಳಿ. ಅವರು ನೀವು ಕೊಟ್ಟಿರುವಂತಹ ಡಾಕ್ಯುಮೆಂಟ್ಗಳನ್ನೆಲ್ಲ ಪರಿಶೀಲಿಸ್ತಾರೆ. ಪರಿಶೀಲಿಸುವುದಕ್ಕೆ ಮುಂಚೆ ನೀವು ಕೊಡುವ ಡಾಕ್ಯುಮೆಂಟ್ಗಳಲ್ಲಿ ಆ ಫಾರಂನಲ್ಲಿ ಬಿ ಎಲ್ ಒಗೆ ಎರಡು ಚಾಯ್ಸ್ ಕೊಟ್ಟಿರ್ತಾರೆ, ಎರಡು ಬಾಕ್ಸ್ ಇದೆ, ಆರ್ ಎನ್ ಆರ್ ಅಂತ. ಆರ್ ಅಂದ್ರೆ ರೆಕಮೆಂಡೆಡ್, ಎನ್ ಆರ್ ಅಂದ್ರೆ not recommended. ಅಂದ್ರೆ ಪ್ರಾರಂಭದಲ್ಲೇ ಒಬ್ಬ B L O, B L O ಯಾರು? ಸರ್ಕಾರದ ಕೆಳಹಂತದ ಒಬ್ಬ ಸಾಮಾನ್ಯ ಉದ್ಯೋಗಿ, ನೀವು ನಾಗರಿಕರಾಗುವುದಕ್ಕೆ ರೆಕಮೆಂಡೆಡ್ not recommended ಅಂತ ತೀರ್ಮಾನ ಶಿಫಾರಸು ಮಾಡಿ ಕೊಡ್ತಾರೆ. ಯಾರ್ಯಾರು not recommended ಇದ್ದಾರೆ ಅವ್ರಿಗೆ ಇ ಆರ್ ಒ ನೋಟಿಸ್ ಕೊಡ್ತಾರೆ. ನೋಟಿಸ್ ಕೊಟ್ಟು ಅವರ ಇಲ್ದಿರೋ ಡಾಕ್ಯುಮೆಂಟೇ ಕೇಳ್ತಾರೆ. ಇದ್ರ ಡಾಕ್ಯುಮೆಂಟ್ ನಾನು ಆಗಲೇ ಕೊಡ್ತೀನಿ, ಇಲ್ದಿರೋ ಡಾಕ್ಯುಮೆಂಟೇ ಕೊಡ್ತಾರೆ. ಅಥವಾ ಲಾಜಿಕಲ್ ಡಿಸ್ಕ್ರಿಪೆನ್ಸಿ ಹೆಸರಿನಲ್ಲಿ ನಾನದು ತಾರ್ಕ್ ನಿಮ್ಮ ಕಂಪ್ಯೂಟರ್ ತಪ್ಪು ಅಂತ ಸಾಬೀತು ಮಾಡೋಕ್ಕಾಗದೇ ಇರೋ ಪ್ರಶ್ನೆಗಳನ್ನು ಕೇಳ್ತಾರೆ.
ಅವಾಗ ಏನಾಗುತ್ತೆ, ಒಬ್ಬ ಇ ಆರ್ ಕೇವಲ ನಾನು ಮತಪಟ್ಟಿ ಮತದಾರನಾಗುವುದಕ್ಕೆ ಮಾತ್ರ ಅಲ್ಲ, ನಾನು ಯಾತಕ್ಕೆ ಅನರ್ಹ ಆಗ್ತೀನಿ? ಎರಡನೇ ಈ ವಿಷಯ, ಈ ಸಂಬಂಧ ಅರ್ಥ ಮಾಡ್ಕೊಳ್ಳೋಣ. ನನ್ನನ್ನು ಯಾತಕ್ಕೆ ಮತಪಟ್ಟಿಯಿಂದ ಹೊರಗೆ ಇಡ್ತಾರೆ? ನಾನು ನಾಗರಿಕ ಅಂತ ಸಾಬೀತು ಮಾಡ್ಕೊಳಕ್ ಆಗಿಲ್ಲ ಅನ್ನೋ ಕಾರಣಕ್ಕೆ ಹೊರಗಿಡ್ತಾರೆ. ನಾನು ಎಸ್ I R ಇಂದ ಹೊರಗುವುದೇ ಅಂದ್ರೆ ಅರ್ಥ ಏನು? ನಾನು ನಾಗರಿಕನಾಗುವುದಕ್ಕೆ ಅನರ್ಹ ಅಂತ ಅವ್ರನ್ನೆಲ್ಲ ಹೊರಗಿಡ್ತಾರೆ. ವಿಷಯ ಏನಪ್ಪಾ ಅಂತಂದ್ರೆ, ಸುಪ್ರೀಂ ಕೋರ್ಟ್ ಎಷ್ಟು ಬೇಜವಾಬ್ದಾರಿಯಿಂದ ಈ ವಿಷಯದಲ್ಲಿ ನಡ್ಕೋತಿದೆ ಅಂದ್ರೆ, ಒಬ್ಬ ವ್ಯಕ್ತಿ ಈ ದೇಶದ ನಾಗರಿಕನ ಅಲ್ವಾ ಅಂತ ತೀರ್ಮಾನ ಮಾಡುವ ಅಧಿಕಾರ ಒಂದು ಸರ್ಕಾರಕ್ಕಿಲ್ಲ, ಒಂದು ಚುನಾವಣಾ ಆಯೋಗಕ್ಕಿಲ್ಲ. ಅದನ್ನ ತೀರ್ಮಾನ ಮಾಡುವ ಅಧಿಕಾರ ಒಂದು ಜುಡಿಷಿಯಲ್ ಟ್ರಿಬ್ಯುನಲ್ಗೆ ಮಾತ್ರ ಇದೆ. ಇದು ಈಗಾಗಲೇ ತೀರ್ಮಾನ ಆಗಿರುವ ವಿಷಯ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಲಾಲ್ ಬಾಬು ಹುಸೇನ್ ಪ್ರಕರಣ ಅಂತ ಒಂದು ನಡೀತು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಮುಂಬೈನಲ್ಲಿ ಮತ್ತು ದೆಹಲಿ ಸ್ಲಮ್ಗಳಲ್ಲಿ ವಾಸ ಮಾಡ್ತಿರುವಂತಹ ಜನರಲ್ಲಿ ಲಕ್ಷಾಂತರ ಜನ ಬಾಂಗ್ಲಾದೇಶಿ ಮುಸ್ಲಿಮರು ಬಂದ್ಬಿಟ್ಟಿದ್ದಾರೆ. ಅವ್ರನ್ನ ಏನಾದ್ರೂ ಮಾಡಿ ಹೊರಗಾಕ್ಬೇಕು, ಅವರು ನಾಗರಿಕರ ಅಲ್ವಾ ಅಂತ ಪತ್ತೆ ಮಾಡಿ ಅಂತೇಳಿ ಭಾರತದ ಚುನಾವಣಾ ಆಯೋಗ ಮುಂಬೈ ಪೊಲೀಸರಿಗೆ ಒಂದು ಆದೇಶ ಕೊಡುತ್ತೆ. ಮುಂಬೈ ಪೊಲೀಸರು ಪೊಲೀಸರು ಪೊಲೀಸರ ತರ ಕೆಲಸ ಮಾಡ್ತಾರೆ. ಪೊಲೀಸರು ಹೋಗ್ಬಿಟ್ಟು ಕೊಟ್ಟರು, ಕೊಡ್ಲಿಲ್ಲ ಅಂತಂದ್ರು, ದುಡ್ಡು ಕೊಟ್ಟರು ಒಂಥರ, ದುಡ್ಡು ಕೊಡ್ಲಿಲ್ಲ ಅಂತ ಒಂಥರ, ಹಳೆ ಸಿಟ್ಟಿನ ಒಂಥರ, ಮುಸ್ಲಿಮರ ಮೇಲೆ ಸಿಟ್ಟಿನ ಒಂಥರ, ಇವೆಲ್ಲದರಿಂದ ಒಂದಷ್ಟು ಮಾಡಿ, ಇಲ್ಲ ಇವ್ರು ಯಾರ ಹತ್ರನೂ ಕೂಡ ನಾಗರಿಕತ್ವ ದಾಖಲೆ ಇಲ್ಲ ಅಂತ ಯಾರು ವರದಿ ಕೊಡ್ತಾರೆ? ಪೊಲೀಸರು ವರದಿ ಕೊಡ್ತಾರೆ. ಆ ಪೊಲೀಸ್ ವರದಿಯನ್ನು ಆಧರಿಸಿ ಚುನಾವಣಾ ಆಯುಕ್ತರು ಏನ್ ಮಾಡ್ತಾರೆ, ನಿಮ್ ಯಾರು ಕೂಡ ಮತಪಟ್ಟಿನಲ್ಲಿ ಅವಕಾಶ ಇಲ್ಲ ಅಂತ ಅವ್ರನ್ನ ತಿಳಿಸ್ತಾರೆ. ಇದನ್ನ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಲಾಲ್ ಬಾಬು ಹುಸೇನ್ ಅನ್ನೋರು ಸುಪ್ರೀಂ ಕೋರ್ಟ್ ತಗೊಂಡ್ರು. ಸುಪ್ರೀಂ ಕೋರ್ಟ್ ಅಲ್ಲಿ ತ್ರಿಸದಸ್ಯ ಪೀಠ, ಮೂರು ಜನರಿರುವ ಪೀಠ. ಆಗ ಎ ಎಚ್ ಅಹಮದಿ ಎನ್ನುವಂಥವರು ಮುಖ್ಯ ನ್ಯಾಯಾಧೀಶರು, ಅವರ ನೇತೃತ್ವದ ತ್ರಿಸದಸ್ಯ ಪೀಠದಲ್ಲಿ ಇದರ ಬಗ್ಗೆ ಕೂಲಂಕುಷವಾದಂತಹ ವಿಚಾರಣೆ ನಡೆದು ಚುನಾವಣಾ ಆಯೋಗಕ್ಕೆ ಛೀಮಾರಿ ಆಗ್ತಾರೆ. ಒಬ್ಬ ವ್ಯಕ್ತಿ ನಾಗರಿಕನಲ್ಲ ಅಂತ ತೀರ್ಮಾನ ಮಾಡುವ ಅಧಿಕಾರ ಕಾನ್ಸ್ಟಿಟ್ಯೂಷನ್ ಅಲ್ಲಿದೆ, ಕಾನೂನಲ್ಲಿದೆ. ಎರಡನೇ, ನಾಗರಿಕ ಅಲ್ಲ ಅಂತ ಅನ್ಸಿದ್ರೆ ನೀವು ನಿಮ್ಮ ಅಹವಾಲನ್ನ ಟ್ರಿಬ್ಯುನಲ್ ಮುಂದೆ ಇಡಬೇಕು. ಜಡ್ಜ್ ಮುಂದೆ ಏನಾಗುತ್ತೆ, ಸರ್ಕಾರ ಒಂದು ಪಾರ್ಟಿ, ನಾನು ಅಕ್ಯೂಸ್ಡ್ ಒಂದು ಪಾರ್ಟಿ. ಅಕ್ಯೂಸ್ಡ್ ತನ್ನ ವಾದ ಮುಂದಿಡ್ತಾನೆ, ತನ್ನ ಹತ್ರ ಇರೋ ಎವಿಡೆನ್ಸ್ ಮುಂದಿಡ್ತಾನೆ, ಸರ್ಕಾರ ಪ್ರತಿವಾದ ಮಾಡುತ್ತೆ, ಜಡ್ಜು ನಿಷ್ಪಕ್ಷಪಾತವಾಗಿ ಆ ಎವಿಡೆನ್ಸ್ ನೋಡಿ ತೀರ್ಮಾನ ಮಾಡುತ್ತಾನೆ. ಸರ್ಕಾರವೇ ತೀರ್ಮಾನ ಮಾಡಲ್ಲ. ಸರ್ಕಾರವೇ ಆರೋಪ ಹಾಕಿ ಸರ್ಕಾರವೇ ನಾಗರಿಕ ಅಲ್ಲ ಅಂತ ತೀರ್ಮಾನ ಮಾಡುವುದು ನ್ಯಾಚುರಲ್ ಜಸ್ಟಿಸ್ಗೆ ವಿರುದ್ಧ. ಹೀಗಾಗಿ ನಾಗರಿಕತ್ವವನ್ನ ತೀರ್ಮಾನ ಮಾಡುವುದು ಸರ್ಕಾರ ಮಾಡಬಾರದು. ಇಲ್ಲಿ ನೀವು ನಾಗರಿಕರಲ್ಲ ಅಂತ ತೀರ್ಮಾನ ಮಾಡುವುದು ಯಾರು? ಎಸ್ I R ಅಲ್ಲಿ ಒಬ್ಬ E R E R O ಯಾರು? ನಿಮ್ಮ ತಹಶೀಲ್ದಾರರು ಅಥವಾ ನಿಮ್ಮ ಡಿ ಸಿ.
ಅಂದ್ರೆ ಈಗಾಗಲೇ ತೀರ್ಮಾನವಾಗಿರುವ ಸಂಗತಿಗಳಲ್ಲಿ ಇದು ತೀರ್ಮಾನ. ಎರಡನೇ, ಇನ್ನೂ ಅತ್ಯಂತ ಟಾರ್ಗೆಟ್ ಆಗಿ ನಡೀತಿರೋದೇನು? ಉದಾಹರಣೆ, ಈ ದೇಶದಲ್ಲಿ ಎನ್ ಆರ್ ಸಿ ಅಂತ ಫೈನಲೈಸ್ ಮಾಡ್ತಿರೋದು ಎನ್ ಆರ್ ಸಿಗೆ. ಈ ದೇಶದಲ್ಲಿ ಎನ್ ಆರ್ ಸಿ ಎಲ್ಲಿ ನಡೀತಾ ಇದೆ, ಎಲ್ಲಿ ನಡೆದಿದೆ ನಿಮಗೆಲ್ಲ?